Tirupati ತಿಮ್ಮಪ್ಪನ ದರ್ಶನ ಇನ್ಮುಂದೆ ಸಲೀಸು. ದೇಶದ ಅಪಾರ ಭಕ್ತರಿಗೆ ಸಿಕ್ತು ಗುಡ್ ನ್ಯೂಸ್. ಇನ್ಮುಂದೆ ಜಗದೊಡೆಯನ ದರ್ಶನಕ್ಕೆ ಗಂಟೆಗಟ್ಟಲೆ ಕಾಯಬೇಕಿಲ್ಲ. ವೀಕ್ಷಕರೇ, tirupati ಎಂದರೆ ತಿಮ್ಮಪ್ಪ, ತಿಮ್ಮಪ್ಪ ಎಂದರೆ tirupati ಎಂಬ ಸೂತ್ರವೂ ಉಂಟಷ್ಟೇ. tirupati ಎಂದ ಕೂಡಲೇ ನಮಗೆ ಹತ್ತಾರು ವಿವರಗಳು ಕಣ್ಮುಂದೆ ಸುಳಿಯುತ್ತವೆ. ಅಲ್ಲಿಯ ಗುಡಿಯ ವೈಭವ, ಹತ್ತಾರು ರೀತಿಯ ಉತ್ಸವಗಳು, ಜಗತ್ತಿನ ಹಲವು ಭಾಗಗಳಿಂದ ಅಲ್ಲಿಗೆ ಹರಿದು ಬರುವ ಜನಸಾಗರ, ಆ ಲಡ್ಡು ಪ್ರಸಾದದ ರುಚಿ, ಅಲ್ಲಿ ಸಂಗ್ರಹವಾಗುವ ಕಾಣಿಕೆಯ ರಾಶಿ, ಅನ್ನಮಾಚಾರ್ಯರ ಸಂಕೀರ್ತನೆ ಒಂದ ಎರಡ ಹತ್ತಲವು. ಅತ್ಯಂತ ಶ್ರೀಮಂತ ದೇವಸ್ಥಾನ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿರುವ tirupati ತಿಮ್ಮಪ್ಪನ ಗುಡಿ ಆಸ್ತಿಕರ ಪಾಲಿಗೆ ಭೂವೈಕುಂಠವೇ ಹೌದು. ಬೆಟ್ಟವನ್ನ ಕಾಲ್ನಡಿಗೆಯಲ್ಲಿ ಹತ್ತುವ ರೂಢಿ ಇಂದಿಗೂ ಉಳಿದು ಬಂದಿದೆ. ಕಲಿಯುಗ ದೈವ ಎನಿಸಿರುವ ವೆಂಕಟೇಶನು ಭಕ್ತರನ್ನ ಪಾಪಗಳಿಂದ ಮುಕ್ತಗೊಳಿಸುತ್ತಾನೆ ಎಂಬ ನಂಬಿಕೆಯೂ ಅಚಲವಾಗಿದೆ. ವೀಕ್ಷಕರೇ, ತಿಮ್ಮಪ್ಪನ ಸನ್ನಿಧಿಯಲ್ಲಿ ಲಡ್ಡು ವಿವಾದದ ಬಳಿಕ ವಿಶ್ವದ ಗಮನವೇ ಇತ್ತ ನೆಟ್ಟಿತ್ತು. ಅದಾದ ನಂತರ ತಿರುಮಲದ ಪುರಾತನ ವೈಭವವನ್ನ ಮರುಸ್ಥಾಪಿಸುವ ನಿಟ್ಟಿನಲ್ಲಿ ಕೈಗೊಳ್ಳಲು ಬೇಕಾದ ವ್ಯವಸ್ಥೆ ಬಗ್ಗೆ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಹಾಗೂ ಡಿಸಿಎಂ ಪವನ್ ಕಲ್ಯಾಣ್ ಮುತುವರ್ಜಿ ವಹಿಸಿದ್ದಾರೆ. ಪೂರ್ಣ ಪ್ರಮಾಣದಲ್ಲಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹೀಗಾಗಿ ಇನ್ಮುಂದೆ ತಿರುಮಲ ದೇವಸ್ಥಾನಕ್ಕೆ ತೆರಳಿ ತಿಮ್ಮಪ್ಪನ ದರ್ಶನ ಪಡೆಯುವ ಭಕ್ತರಿಗೆ ಖುಷಿ ಸುದ್ದಿಯೊಂದು ಹೊರಬಿದ್ದಿದೆ. ಹೌದು ವೀಕ್ಷಕರೇ, ತಿರುಮಲ ತಿಮ್ಮಪ್ಪನ ದರ್ಶನ ಪಡೆಯಲು ಈಗ ಹಲವು ಗಂಟೆಗಳ ಕಾಲ ಭಕ್ತರು ಕಾಯಬೇಕಾಗಿದೆ. ಆದ್ರೆ ಇದೀಗ ಕೃತಕ ಬುದ್ಧಿಮತ್ತೆ ಅಂದ್ರೆ AI ಮೂಲಕ ಮುಖದ ಗುರುತು ಪತ್ತೆ ಹಚ್ಚಲಾಗುತ್ತೆ. ಈ ತಂತ್ರಜ್ಞಾನ ಅಳವಡಿಸಲು tirumala tirupati devasthanam ಆಡಳಿತ ಮಂಡಳಿ ನಿರ್ಧರಿಸಿದೆ. ಒಂದು ಬಾರಿ ಈ ನೂತನ AI ವ್ಯವಸ್ಥೆ ಅನುಷ್ಠಾನಗೊಂಡಲ್ಲಿ ಸಾಮಾನ್ಯ ಭಕ್ತರು ಕೂಡ ಕೇವಲ ಒಂದು ಗಂಟೆಯೊಳಗೆ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಪಡೆಯಬಹುದು. ತಿರುಮಲ ಮತ್ತು tirupatiಯಲ್ಲಿ ಈಗಾಗಲೇ ಬೆಂಗಳೂರು ಮೂಲದ ಕಂಪನಿಯೊಂದು ಮಹತ್ವದ ಯೋಜನೆಯ ತಯಾರಿಯಲ್ಲಿ ತೊಡಗಿರುವುದಾಗಿ ಟಿಟಿಡಿ ತಿಳಿಸಿದೆ. ಇದರೊಂದಿಗೆ ತಿರುಮಲವನ್ನ ಸ್ಮಾರ್ಟ್ ಸಿಟಿಯನ್ನಾಗಿ ಪರಿವರ್ತಿಸುವ ಕನಸು ಹೊಂದಿರುವುದಾಗಿ ಹೇಳಿದೆ. ಅಂದಹಾಗೆ ನೀವಿನ್ನೂ ತಿಮ್ಮಪ್ಪನ ದರ್ಶನವನ್ನ ಸುಲಭವಾಗಿ ಪಡೆಯಬಹುದು.
ವೀಕ್ಷಕರೇ, ತಾಜಾ ಮತ್ತು ವಿಶೇಷ ಮಾಹಿತಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಲೈಕ್ ಬಟನ್ ಪ್ರೆಸ್ ಮಾಡಿ.